ಧರ್ಮಸ್ಥಳ ಹೆಣಹೂತ ಪ್ರಕರಣದ ಪ್ರಮುಖ ಸಾಕ್ಷಿದಾರನಾಗಿದ್ದ ಚಿನ್ನಯ್ಯ ಪ್ರತಿದಿನ ಹೆಣವನ್ನ ನೋಡುತ್ತಿದ್ದಂತೆ. ಪ್ರತಿನಿತ್ಯ ನೂರಾರು ಹೆಣಗಳನ್ನ ಕಂಡ ನಾನು ರಾತ್ರಿ ಮಲಗೋದಕ್ಕೆ ಹೆದರ್ತಾ ಇದ್ದೆ. ಹೆಣ ನೋಡಿ ನೋಡಿ ರಾತ್ರಿಯಲ್ಲಿ ಬೆಚ್ಚಿ ಬೀಳುತ್ತಿದ್ದೆ. 12ನೇ ವಿಡಿಯೋದಲ್ಲಿ ಚಿನ್ನಯ್ಯನ ಅಸಲಿ ಸ್ಫೋಟಕ ಮಾಹಿತಿ ರಿವೀಲ್ ಆಗಿದೆ. ಹೆಣ ನೋಡಿ ನೋಡಿ ರಾತ್ರಿಯಲ್ಲಿ ಮಲಗೋದಕ್ಕೆ ಹೆದರ್ತಾ ಇದ್ದೆ. 12ನೇ ವಿಡಿಯೋದಲ್ಲಿ ಚಿನ್ನಯ್ಯನ ಸ್ಫೋಟಕ ಮಾಹಿತಿ ರಿವೀಲ್. ಅನುಮಾನಾಸ್ಪದ ಹೆಣಗಳನ್ನ ಸಾಗಿಸಲಾಗ್ತಿತ್ತು. ಧರ್ಮಸ್ಥಳ ಆಸುಪಾಸಿನಲ್ಲಿ ಸ್ತ್ರೀಯರ ಚಪ್ಪಲಿ ಸಿಗ್ತಾ ಇತ್ತು, ಪಾದರಕ್ಷೆ. ಬಾಹುಬಲಿ ಬೆಟ್ಟದ ಪಕ್ಕದ ಮಣ್ಣಿನ ರಸ್ತೆಯಲ್ಲಿ ಹೆಣಗಳ ಸಾಗಣೆ ಆಗ್ತಾ ಇತ್ತು. ಹೆಣಗಳನ್ನ ನೋಡಿ ನೋಡಿ ರಾತ್ರಿ ನಿದ್ದೆಯಲ್ಲಿ ಬೆಚ್ಚುತ್ತಿದ್ದೆ, ಬೆಚ್ಚಿ ಬೀಳ್ತಾ ಇದ್ದೆ ಅಂತ. ಸೌಜನ್ಯಾಳ ಹೆಣ ಬಿದ್ದ ಜಾಗದ ಸುತ್ತಮುತ್ತ ಮನುಷ್ಯನ ಮೂಳೆಗಳು ಸಿಗ್ತಾ ಇದ್ವು. ತಿಮರೋಡಿ ಜೊತೆ ತಮ್ಮ ಅನುಭವ ಹಂಚಿಕೊಂಡಿದ್ದ ಚಿನ್ನಯ್ಯ ಆ ವಿಡಿಯೋದ ತುಣುಕುಗಳ ಪೈಕಿ ಭಾಗ 12 ಅರ್ಥಾತ್ ಪಾರ್ಟ್ 12 ಈಗ ರಿಲೀಸ್ ಆಗಿದೆ. 12ನೇ ವಿಡಿಯೋದಲ್ಲಿ ಸ್ಫೋಟಕ ಮಾಹಿತಿಯನ್ನ ರಿವೀಲ್ ಮಾಡಿದ್ದಾನೆ. ಆ ಸಂದರ್ಭದಲ್ಲಿ ತಿಮರೋಡಿ ಹೇಳ್ತಾರೆ, ಸಾಮಾನ್ಯವಾಗಿ ನಿಧನವಾದ ಮನೆಗೆ ಹೋಗಿ ಬರುವಾಗ ಅಥವಾ ರುದ್ರಭೂಮಿಯಲ್ಲಿ ಅಂತಿಮ ವಿಧಿವಿಧಾನ ನಡೆಯೋದನ್ನು ನೋಡಿದಾಗ ಅವತ್ತಿನ ದಿನ ಸ್ವಾಭಾವಿಕವಾಗಿ ಮನುಷ್ಯನಿಗೆ ನಿದ್ದೆ ಬರೋದಿಲ್ಲ. ಆದರೆ ನೀವು ಹೆಣ ಹೂಳುವ ಪ್ರೊಫೆಷನಲಿಸ್ಟ್ ಆಗಿದ್ರಿ, ಜೊತೆಗೆ ಸಾಕಷ್ಟು ಹೆಣಗಳನ್ನು ನೋಡ್ತಾ ಇದ್ರಿ. ಅದರಲ್ಲೊಂದಷ್ಟು ಕುತ್ತಿಗೆಯನ್ನ ಹಿಸುಕಿದ ರೂಪದಲ್ಲಿ, ಮತ್ತೊಂದಷ್ಟು ಕೈಕಾಲುಗಳನ್ನು ಕಟ್ಟಿ ಹಾಕಿದ ರೂಪದಲ್ಲಿ, ಇನ್ನೊಂದಷ್ಟು ಅತ್ಯಾಚಾರ ನಡೆದಂತೆ ಕಾಣುವ ಹೆಣಗಳನ್ನು ಕೂಡ ನೀವು ನೋಡ್ತಾ ಇದ್ರಿ. ಇಷ್ಟೆಲ್ಲ ನೋಡ್ತಾ ಇದ್ರೂ ಕೂಡ ನಿಮಗೆ ಧೈರ್ಯ ಸಾಕಾಗ್ತಾ ಇತ್ತ ಅಂತ ತಿಮರೋಡಿ ಕೇಳ್ತಾರ ಸಂಭಾಷಣೆಯಲ್ಲಿ. ಆಗ ಚಿನ್ನಯ್ಯ ಹೇಳೋದು, ನಾನು ನಿದ್ದೆ ಮಾಡೋದಕ್ಕೂ ಕೂಡ ಹೆದರ್ತಾ ಇದ್ದೆ. ಆತ ಹೇಳುವಂತ ನಗ್ನ ಸತ್ಯಗಳ ವಿಡಿಯೋ ನೋಡ್ಕೊಂಡು ಬನ್ನಿ.
ಹೇಳ್ತಾರೆ ದನಿಗಳು ಹೀಗೆ ಹೇಳ್ತಾರೆ ಅವರನ್ನು. ಹಾಗೆ ತುಂಬಾ ಅನ್ಯಾಯಕರವಾದಂದ್ರೆ ನಾನು ಎಷ್ಟು ಜನಗಳನ್ನು ತಗೊಂಡು ಹೋದ್ರು.
ಈಗ ನಿಮ್ಮ ಅಂದಾಜು ಅವಳನ್ನು ಅಲ್ಲಿಂದ ಹಿಡ್ಕೊಂಡು ಹೋಗ್ತಾರಲ್ಲ,
ಹೌದು,
ಎಲ್ಲಿಗೆ ಕೊಂಡೋಗಿರ್ಬೋದು ಅಂತ ಹೇಳಿ ನಿಮ್ಮ ಒಂದು ಅನಿಸಿಕೆ, ನಿಮ್ಗೆ ಗೊತ್ತಿರುವ ಮಟ್ಟಿಗೆ. ಈಗ
ನನಗೆ ಊಹೆ ಅಲ್ಲಿಂದ ಏನಾದ್ರೂ ಗಾಡಿಯಲ್ಲಿ ತಗೊಂಡು ಹೋದ್ರೆ ಇವ್ರು ಎಲ್ಲಿಗೆ ಸಹ ಕೊಂಡು ಹೋಗ್ಬೋದು. ಎಲ್ಲಿಗೆ ಅಂದ್ರೆ ಇವ್ರದ್ದು ಜಾಗ ಎಲ್ಲಿ ಸುತ್ತ ಸುತ್ತ ಇವ್ರದ್ದೇ ಜಾಗ ಇದೆ, ಇವ್ರದೇ ಜಾಗ ಇದೆ. ಎಲ್ಲಿ ಅಂತ ಹೇಳಿದ್ರೆ ಈ ಕಡೆ ರಿಟರ್ನ್ ಹೀಗೆ ಬಂದ್ರು ವಾಯ್ಸ್ ಕಂಟ್ರೋಲ್ ಮಾಡಿಯೇ ತಗೊಂಡು ಹೋಗಿದ್ದಾರೆ. ಏನೋ ಟೇಪು ಗೀಪು ಏನೋ ಅಂಟಿಸಿರ್ಬೋದು, ವಾಯ್ಸ್ ಕಂಟ್ರೋಲ್ ಮಾಡಿ ತಗೊಂಡು ಹೋಗಿದ್ದಾರೆ. ಒಂದು ನಡಪಾದೆ ಅಂದ್ರೆ ಹಾಗೆ ಬಾಹುಬಲಿ ಬೆಟ್ಟದ ಒಂದು ಮಣ್ಣು ರಸ್ತೆ ಇದೆ, ಅದರಲ್ಲಿ ಹೋದ್ರೆ ಮೇಲೆ ಎತ್ಕೊಂಡು ಸೀದಾ ಹೋದ್ರೆ ಪ್ರಪ್ಪ ಅಲ್ಲಿ ಹೋಗಿ ಆಯ್ತು ಗೆಸ್ಟ್ ಹೌಸ್. ನಾನು ಹೇಳಿದ ಜೈನ್ ಗೆಸ್ಟ್ ಹೌಸ್ಗೆ. ಅಲ್ಲಿ ಇಲ್ಲ ಅಂದ್ರೆ ಇವ್ರು ಗಾಡಿಯಲ್ಲಿ ಹಾಕೊಂಡು ತಗೊಂಡು ಹೋದ್ರೆ ಹಾಸ್ಪಿಟ್ಲೇ ಇವ್ರದ್ದು ನೇಚುರೋಪತಿ ಹಾಸ್ಪಿಟ್ಲ್ ಒಳಗೆ ಹೋದ್ರೆ ಅದು ಏನು ಮಾಡ್ತಾರೆ, ಯಾವ ಜಾಗಕ್ಕೆ ಹೋಗ್ತಾರೆ ಹೇಳಕ್ಕಾಗುದಿಲ್ಲ. ಹಾಸ್ಪಿಟ್ಲ್ ಒಳಗೆ ಏನು ಬೇಕಾದ್ರೆ ಆಗ್ಬೋದು.
ಅದು ನಮ್ಗೆ ಹೇಳಕ್ ಬರಲ್ಲ. ಮತ್ತೆ ಈ ಕಡೆ ತಗೊಂಡ್ರೆ ಇಲ್ಲಿ ಬೆಳಲಲ್ಲಿ ಒಂದು ಇಟ್ಟಿಗೆ ಇದೆ, ಹಲವು ಬ್ಲಾಕ್ ಇಟ್ಟಿಗೆ ಒಂದು ಇಟ್ಟಿದ್ದಾರೆ ಬೆಳಲಲ್ಲಿ ಭರತ್ ಅಂತ.
ಭರತ್ ಅಂತ ಹೇಳಿದ್ರೆ
ಅವರ ಕಿರಣ್ ರೆಡ್ಡಿ ಅವರ ಹೆಂಡತಿಯ ತಮ್ಮ ಅಂತ ಹೇಳಿದ್ರು.
ಹೇಮಾವತಿ ತಮ್ಮ.
ಪಡುಬಿದ್ರೆ ಅವರು
ಭರತ್ ಅಂತ
ಕೇಬಲ್ ನೆಟ್ವರ್ಕ್ ನಡೆಸ್ತಾರೆ.
ಹಾ ಹಾ ಕೇಬಲ್ ನೆಟ್ವರ್ಕ್
ಹೌದು ಹೌದು. ಅವರು ಸಾಯಂಕಾಲ ಡೈಲಿ ವಾಕಿಂಗ್ ಆಗ್ತದೆ, 3 ಗಂಟೆಯಿಂದ 4 ಗಂಟೆ ತನಕ ಒಂದು ರೌಂಡ್ ಬಂದು ಹೋಗ್ತಾರೆ.
ಎಲ್ಲಿಗೆ?
ನೇತ್ರಾವತಿ, ಆ ನೇಚರ್ ಹಾಸ್ಪಿಟ್ಲಿಗೆ ಬರ್ತಾರೆ. ಧರ್ಮಸ್ಥಳದಿಂದ ನಡ್ಕೊಂಡು ಬರುವಂಥದ್ದು ಹೋಗುವಂಥದ್ದು ಅಂತ ಮಾಡಿದ್ರು. ಆ ಕಡೆ
ಈಗ ಸೌಜನ್ಯ ಹೇಳ್ಕೊಂಡು ಹೋಗೋ ಆ ಕಡೆ ಕಾಡಿದೆ ಅಲ್ಲ,
ಹೌದು ಇದೆ, ಎರಡು ಕಡೆ ಖಾಲಿ ಇದೆ.
ಈ ಕಡೆನೂ ಕಾಡಿದೆ ಅಲ್ಲ. ನನಗೆ ಆವತ್ತೊಂದು ಸುದ್ದಿ ಇತ್ತು, ಆ ರಾತ್ರಿಯಲ್ಲಿ ಹುಡುಕುವಾಗ ಕೆಲವು ಎಲುಬುಗಳೆಲ್ಲ ಸಿಗ್ತಾ ಇತ್ತು ಅಂತ ಹೇಳಿ.
ಹೌದೌದು, ಈಗಲೂ ಇದೆ
ಈ ಬಟ್ಟೆದ್ದು ಏಳುಗಳು, ಹೆಂಗಸರಿದ್ದೆ ಚಪ್ಪಲು, ಗಂಡಸರದಂತ ಹೆಂಗಸರಿದ್ದೆ ಚಪ್ಪಲು ಸಿಗುವುದಲ್ಲಿ.
ಅದೆಲ್ಲ. ಅದು ನಾನು ತುಂಬಾ ನೋಡಿದ್ದೇನೆ. ನನಗೆ ಅದು ಆಶ್ಚರ್ಯ ಆಗ್ತದೆ, ಕಾಡಿನಲ್ಲಿ ಯಾಕೆ ಇಷ್ಟು ಇದು ಸಿಗ್ತದೆ ಅಂತ ನನಗೆ ಆಶ್ಚರ್ಯ ಆಗ್ತದೆ. ಈಗಲೂ ಈ ನೇತ್ರಾವತಿ ಹೊಳೆ ಸುತ್ತ ಇರೋ ಇದರಲ್ಲೂ ಇಟ್ಟು ಆ ಕಡೆ ತಗೊಂಡ್ರೆ ಮನಸ್ಸದ ಆಚೆ ಈಗ ಸ್ವಲ್ಪ ಎಲ್ಲ ರೋಡ್ ರೆಡಿ ಮಾಡಿದ್ದಾರೆ, ಕಾಮಗಾರಿ ಮಾಡಿದ್ದಾರೆ, ಮೇಲೆ ಹತ್ತದಲ್ಲಿ.
ಅಲ್ಲ, ಇದನ್ನೆಲ್ಲ ನೋಡುವಾಗ ನಿಮ್ಗೆ ಒಂದು ರೀತಿ ಭಯ ಆಗ್ತೇನೆ.
ಭಯನ ನೀವು ಬೇರೆ ನೀವು ಬೇರೆ. ರಾತ್ರಿ ಮಲಗೋದು ಬೀಗ ಹಾಕಿ ಮಲಗ್ತಿದ್ದೇವೆ ನಾವು. ರಾತ್ರಿ ಮಲಗ್ಬೇಕಾದ್ರೆ ಬೀಗ ಹಾಕಿ ಮಲಗ್ತೇವೆ, ಸರ್ವೇ ಸಾಧಾರಣ. ನಾವು ಮಲಗ್ಬೇಕಾದ್ರೆ ಬೀಗ ಹಾಕಿ ಮಲಗ್ತೇವೆ ಒಳಗೆ.
ನಾವೆಲ್ಲ ಇಲ್ಲಿ ಒಂದು ಹೆಣ ಎಲ್ಲ ಸುಡ್ಲಿಕ್ಕೆ ಹೋದ್ರೆ ನಮ್ಗೆ ರಾತ್ರಿ ಬಂದ್ರೆ ಇಲ್ಲಿ ನಿದ್ದೆ ಬರೋದಿಲ್ಲ ನಮ್ಗೆ.
ನಿದ್ದೆ ಬರೋದಿಲ್ಲ. ನಾವು ಹೇಳ್ತಾರೆ.
2023ರಲ್ಲಿ ಚಿನ್ನಯ್ಯ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಬಂದು ಹಂಚಿಕೊಂಡ ಅಷ್ಟು ವಿಚಾರಗಳ ಪೈಕಿ ಭಯಪಡಿಸುವ ಹೇಳಿಕೆ ಇದರಲ್ಲಿ ಅಡಕ ಆಗಿದೆ. ಒಂದು ರಸ್ತೆಯಲ್ಲಿ ಹೆಣವನ್ನ ಸಾಗಿಸಲಾಗ್ತಾ ಇತ್ತು. ಆ ರಸ್ತೆ ಬಾಹುಬಲಿ ಬೆಟ್ಟಕ್ಕೆ ಅಂಟಿಕೊಂಡಿರುವ ಮಣ್ಣಿನ ರಸ್ತೆಯ ಮುಖಾಂತರ ಅಲ್ಲಿಂದ ಸೀದಾ ಗಾಡಿ ಹೋಗ್ತಾ ಇತ್ತು. ನನಗನ್ಸುತ್ತೆ ನೇತ್ರಾವತಿ ಆಸ್ಪತ್ರೆಗೆ ಆ ಹೆಣವನ್ನ ಸಾಗಿಸಲಾಗ್ತಾ ಇತ್ತು ನನಗನ್ಸುತ್ತೆ ಅಂತ ಹೇಳಿದ್ದು ಚಿನ್ನಯ್ಯ. ಚಿನ್ನಯ್ಯನ ಕಲ್ಪನೆನೋ ಗ್ರಹಿಕೆನೋ ಅಥವಾ ಆದಂತಹ ಸತ್ಯನೋ ಅವೆಲ್ಲವೂ ಕೂಡ ಪೊಲೀಸರ ತನಿಖೆ ನಂತರ ಗೊತ್ತಾಗಬೇಕು. ಆದರೆ ಆತನ ಅನುಭವವನ್ನು ಹಂಚ್ಕೋತಾನೆ. ಆತ ಕೆಲಸಕ್ಕೆಂದು ಇದ್ದ ಸಂದರ್ಭದಲ್ಲಾದ ಅನುಭವಗಳು, ಆತ ಕಣ್ಣಲ್ಲಿ ನೋಡಿರ್ತಕ್ಕಂತಹ ನಗ್ನ ಸತ್ಯಗಳು. ನನಗೆ ಕೆಲವೊಮ್ಮೆ ನಿದ್ದೆಗಳು ಬರ್ತಾ ಇರಲಿಲ್ಲ. ಚಿಲಕ ಹಾಕಿದರೂ ಅದು ಗಟ್ಟಿಯಲ್ಲ ಅನ್ನೋ ಕಾರಣಕ್ಕೆ ಚಿಲಕದ ಮೇಲೆ ಒಂದು ಬೀಗ ಹಾಕ್ತಿದ್ದೆ ಬಾಗಿಲಿಗೆ.
ಸೊ ಅತಿ ಭಯಾನಕವಾದಂಥ ಅನುಭವವನ್ನು ಬಿಚ್ಚಿಟ್ಟಿದ್ದಾನೆ. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಟೀಮ್ ಬಿಡುಗಡೆಗೊಳಿಸಿದ ಅಷ್ಟು ವಿಡಿಯೋಗಳ ಪೈಕಿ ಸಂಚಲನವನ್ನು ಮೂಡಿಸ್ತಾ ಇದೆ ಪಾರ್ಟ್ 12, 12ನೇ ವಿಡಿಯೋ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.